ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಮುಗಿದು ಹಲವು ವರ್ಷಗಳು ಕಳೆದರೂ ತೊಕ್ಕೊಟ್ಟು ಜಂಕ್ಷನ್ ಸಮಸ್ಯೆ ಇನ್ನೂ ಮುಗಿದಿಲ್ಲ. ಮಳೆಗಾಲದಲ್ಲಿ ಮುಳುಗುವ ಈ ಜಂಕ್ಷನ್ನಲ್ಲಿ ದಿನವೊಂದಕ್ಕೆ ಸಾವಿರಾರು ಪಾದಚಾರಿಗಳು ಸಂಚಾರ ನಡೆಸುತ್ತಿದ್ದಾರೆ. ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಅಪೂರ್ಣ ಹೆದ್ದಾರಿ ಕಾಮಗಾರಿಯಿಂದ ಹಿರಿಯ ನಾಗರಿಕರು, ವಿದ್ಯಾರ್ಥಿಗಳು ಸೇರಿದಂತೆ ನಿತ್ಯ ಸಂಚರಿಸುವ ಪಾದಚಾರಿಗಳು ನಾಲ್ಕು ಕಡೆಯಿಂದ ಬರುವ ವಾಹನಗಳನ್ನು ತಪ್ಪಿಸಿಕೊಂಡು ನೀರಿನಲ್ಲೇ ರಸ್ತೆ ದಾಟುವ ಸ್ಥಿತಿ. ದೇರಳಕಟ್ಟೆಯಿಂದ ಮಂಗಳೂರು ಮತ್ತು ಮಂಗಳೂರು ಭಾಗದಿಂದ ತಲಪಾಡಿ, ಕುಂಪಲ, ಕೇರಳ ಭಾಗಕ್ಕೆ ಸಂಚರಿಸುವ ಬಸ್ಸಿಗೆ ಇದೇ ನೀರಿನಲ್ಲಿ ನಿಂತು ಹತ್ತುವ ಸ್ಥಿತಿ. ಇನ್ನೊಂದೆಡೆ ರಿಕ್ಷಾವನ್ನು ನೀರಿನ ಮಧ್ಯೆಯೇ ಪಾರ್ಕ್ ಮಾಡುವ ಸ್ಥಿತಿ. ಕಳೆದ ಹಲವು ವರ್ಷಗಳ ಸಮಸ್ಯೆ ಪರಿಹಾರಕ್ಕೆ ಸ್ಥಳೀಯರು ನೀಡುವ ಮನವಿಗೂ ಇಲ್ಲಿ ಬೆಲೆ ಇಲ್ಲದಂತಾಗಿದೆ. ಉಳ್ಳಾಲ ತಾಲೂಕಿನ ಎಲ್ಲ ಭಾಗಗಳಿಗೆ ಬಸ್ಸು ಸಹಿತ ಇತರ ವಾಹನಗಳಲ್ಲಿ ಸಂಚರಿಸಬೇಕಾದರೆ ತೊಕ್ಕೊಟ್ಟು ಜಂಕ್ಷನ್ ಕೇಂದ್ರ ಸ್ಥಾನ. ತೊಕ್ಕೊಟ್ಟು ಜಂಕ್ಷನ್ ಅಭಿವೃದ್ಧಿಗೆ ಅನುದಾನ ಬಿಡುಗಡೆಯಾಗಿದ್ದರೂ ಕಾಮಗಾರಿ ಆರಂಭಿಸಲು ಚುನಾವಣಾ ನೀತಿ ಸಂಹಿತೆ ಅಡ್ಡಿಯಿತ್ತು. ಮಳೆಗಾಲ ಆರಂಭಕ್ಕೆ ಮೊದಲು ಜಂಕ್ಷನ್ನ ಚರಂಡಿ ಸಮಸ್ಯೆ ಪರಿಹಾರ ಮಾಡುತ್ತೇವೆ ಎನ್ನುವ ಲೋಕೋಪಯೋಗಿ ಇಲಾಖೆ ಹೇಳಿಕೆ ಆಶ್ವಾಸನೆಯಾಗಿಯೇ ಉಳಿದಿದೆ. ಇಲ್ಲಿ ಅರ್ಧ ಗಂಟೆ ಮಳೆ ಸುರಿದಾಗ ನಾಲ್ಕು ಕಡೆಯಿಂದಲೂ ಹರಿಯುವ ಮಳೆ ನೀರು ರಸ್ತೆಯಲ್ಲೇ ಹರಿದು ತಗ್ಗು ಪ್ರದೇಶವಾಗಿರುವ ತೊಕ್ಕೊಟ್ಟು ಜಂಕ್ಷನ್ನಲ್ಲಿ ನಿಂತು ಸಮಸ್ಯೆಯಾಗುತ್ತಿದ್ದು, ಸಾರ್ವಜನಿಕರಿಗೆ ಜಂಕ್ಷನ್ ರಸ್ತೆ ದಾಟುವುದೇ ಒಂದು ಸವಾಲಾಗಿದೆ. ತೊಕ್ಕೊಟ್ಟು ಜಂಕ್ಷನ್ನಲ್ಲಿ ಮುಖ್ಯ ಸಮಸ್ಯೆ ಉಂಟಾಗಿರುವುದು ಹೆದ್ದಾರಿ ಪ್ರಾಧಿಕಾರದ ಕಾಮಗಾರಿಯಿಂದ. ಕಾಮಗಾರಿ ಮುಗಿದು ದಶಕ ಕಳೆದರೂ ಹೆದ್ದಾರಿ ಕಾಮಗಾರಿ ನಡೆಸಿದ ಸಂಸ್ಥೆ ನಿರ್ಮಿಸಿರುವ ಅವೈಜ್ಞಾನಿಕ ಚರಂಡಿಯಲ್ಲಿ ನೀರು ಹರಿಯದೆ ರಸ್ತೆಯಲ್ಲೇ ಹರಿಯುತ್ತಿದೆ. ಇನ್ನೊಂದೆಡೆ ರಾಜ್ಯ ಹೆದ್ದಾರಿಯನ್ನು ನಿರ್ವಹಿಸುವ ಲೋಕೋಪಯೋಗಿ ಇಲಾಖೆ ಚೆಂಬುಗುಡ್ಡೆ ಕಡೆಯಿಂದ ಹರಿದು ಬರುವ ಮಳೆ ನೀರು ಹರಿಸಲು ತಾತ್ಕಾಲಿಕ ಚರಂಡಿಯನ್ನು ನಿರ್ಮಿಸಿಲ್ಲ. ಕಳೆದ ಹಲವು ಬಾರಿ ಚರಂಡಿ ಸಮಸ್ಯೆ ಇತ್ತು, ತೊಕ್ಕೊಟ್ಟು ಜಂಕ್ಷನ್ನ ಸಮಸ್ಯೆ ಬಗೆಹರಿಸುತ್ತೇನೆ ಎಂದು ಸ್ಥಳೀಯ ಶಾಸಕರು, ರಾಜ್ಯ ವಿಧಾನಸಭಾ ಸ್ಪೀಕರು ಆಗಿರುವ UT Khader ನೀಡಿರುವ ಆದೇಶಕ್ಕೆ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಮತ್ತು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಬೆಲೆ ನೀಡುತ್ತಿಲ್ಲ. ತೊಕ್ಕೊಟ್ಟು ಜಂಕ್ಷನ್ನಲ್ಲಿರುವ ಹೊಂಡ ಮತ್ತು ತೊಕ್ಕೊಟ್ಟು ಭಟ್ನಗರದವರೆಗಿನ ಚರಂಡಿ ಪುನರ್ ನಿರ್ಮಾಣ ಹೆದ್ದಾರಿ ಪ್ರಾಧಿಕಾರದಿಂದ ಆಗಬೇಕಾಗಿದ್ದು, ತೊಕ್ಕೊಟ್ಟು ಜಂಕ್ಷನ್ನಿಂದ ಚೆಂಬುಗುಡ್ಡೆವರೆಗಿನ ರಾಜ್ಯ ಹೆದ್ದಾರಿ ವಿಸ್ತರಣೆ ಹಾಗೂ ಜಂಕ್ಷನ್ ಅಭಿವೃದ್ಧಿ ಇನ್ನು ಮಳೆಗಾಲ ಕಳೆದು ಆರಂಭವಾಗುವ ಸಾಧ್ಯತೆ ಹೆಚ್ಚಿದೆ. ಈ ಬಾರಿ ಮಳೆಗಾಲಕ್ಕೆ ಬೇಕಾದ ತಾತ್ಕಾಲಿಕ ಚರಂಡಿ ಮತ್ತು ಚರಂಡಿಯೊಳಗೆ ಸಿಲುಕಿರುವ ಹೂಳು ತೆಗೆಯುವ ಕಾರ್ಯ ತಕ್ಷಣ ಆಗಬೇಕಾಗಿದೆ.